ಏನಪ್ಪ ನಿನ್ನ ಹೆಸರು?
ಸರ್ ನಮಸ್ತೆ ಸರ್.
ಹಾಂ, ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ತ್ರಿವಿಕ್ರಮ್ ಅಂತ.
ಯಾವ ಊರು ಬರುತ್ತೆ?
ಮಂಚಿಗೇನಹಳ್ಳಿ.
ತಾಲೂಕು?
ತಾಲೂಕು ಮುಳಬಾಗಿಲು ತಾಲೂಕು.
ಜಿಲ್ಲೆ?
ಕೋಲಾರ ಡಿಸ್ಟಿಕ್ಕು.
ಸರ್, ಏನೇನು ಬೆಳೆ ಮಾಡ್ತೀರಾ?
ಟೊಮಾಟ, ಹೂಕೋಸು, ಕ್ಯಾರೆಟು, ಬೀಟ್ರೋಟು
ಕೋಸು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಮೆಣಸಿನ ಗಿಡ.
ಹ್ಞೂ ಹ್ಞೂ ಟೋಟಲ್ ಎಷ್ಟು ಎಕರೆ ಮಾಡ್ತೀರಾ ಸರ್?
ಎಲ್ಲ ಮಾಡ್ತೀವಿ.
ಒಂದು 20 ಎಕರೆ.
ಮಾಡ್ತೀವಿ, ಒಂದು 7-8 ಎಕರೆ ಮಾಡ್ತೀವಿ.
ಓಕೆ. ನೀರಾವರಿ ಯಾವ ಥರ, ಬೋರ್ವೆಲ್ಲ, ಬಾವಿನ?
ಬೋರ್ವೆಲ್ಲೆ.
ಬೋರ್ವೆಲ್ಲು.
ಹ್ಞೂ.
ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ,
ಪರವಾಗಿಲ್ಲ ಗಿಡ.
ಹಾಂ,
ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹೆಂಗಿರ್ಲಿ?
ಬೇರೆದು ಮಾಡ್ಬೋದು.
ಹ್ಞೂ ಹ್ಞೂ
ಸೀಸನ್ ಟೊಮಾಟೊ ಅಲ್ವಾ, ಸ್ವಲ್ಪ ಟೊಮಾಟೊನೇ ಜಾಸ್ತಿ ಇದು ಮಾಡ್ತೀವಿ.
ಹ್ಞೂ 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 ಓಕೆ.
ಮತ್ತು ಕಾಲಿಫ್ಲವರು ಸ್ವಲ್ಪ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಈ
ಸರ್, ಇದು ಯಾವ ವೆರೈಟಿ ಸರ್ ಇದು ಟೊಮೆಟೊದು?
ಸರ್, ಇದು ಚಾಂಪಿಯನ್ ಅಂತ.
PHS ಕಂಪ್ನಿದು ಚಾಂಪಿಯನ್ನು.
ಹಾಂ, PHS ಕಂಪ್ನಿದು.
ಓಕೆ. ಎಷ್ಟು ಎಕರೆ ಮಾಡಿದ್ದೀರಾ?
ಹಾಂ ಸರ್.
ಎಷ್ಟು ಎಕರೆ ಮಾಡಿದ್ದೀರಾ?
ಸರ್, ಇದು 3 ಎಕರೆ ಮಾಡಿದ್ದೀವಿ.
3 ಎಕರೆ.
ಹಾಂ,
ಸೊ ಇದು ಈ ವೆರೈಟಿನ ಯಾರಾದರೂ ಕಂಪ್ನಿಯವ್ರು ಸಜೆಸ್ಟ್ ಮಾಡಿದ್ರಾ ಅಥವಾ ನೀವೇ ಮಾಡಿದ್ರಾ?
ಇಲ್ಲ, ನಾವೇ ಮಾಡಿದ್ದು.
ಅಂದರೆ ಬೇರೆ ಮುಂಚೆ ಎಲ್ಲ
ಯಾರ್ಯಾರೋ ಹೇಳ್ತಾಯಿದ್ರು, ಅದಕ್ಕೆ ಈ ಸಲ ಮಾಡಿದ್ದೀವಿ.
ಓಕೆ.
ಮೊನ್ನೆ ಸ್ವಲ್ಪ ಚೆನ್ನಾಗಿ ಬಂತು, ಇವಾಗ ಸ್ವಲ್ಪ
ಹ್ಞೂ ಹ್ಞೂ
ಮಳೆ ಅದಕ್ಕೆ
ಬಿಸಿಲಿಗೆ ಸ್ವಲ್ಪ ಕ್ರಾಪು ಎಲ್ಲ ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ. ಓಕೆ ಸರ್, ಎಕರೆಗೆ ಎಷ್ಟು ಸಸಿಗಳು ಬೇಕಾಗುತ್ತೆ?
ಸರ್, ಎಕರೆಗೆ 5.5ರಿಂದ 6.
5,000ರಿಂದ 6,000 ಬೇಕಾಗುತ್ತೆ.
ಹ್ಞೂ
ಎಷ್ಟು ಕೊಡ್ತಾರೆ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಅಂತ?
ಸರ್, ಅದು ಎಕರೆಗೆ ಕೆಲವ್ರು ಜಾಸ್ತಿ ನಾಡ್ತಾರೆ, ಕೆಲವ್ರು ಕಮ್ಮಿ ಬಿಟ್ಟು ಅಗಲ ಜಾಸ್ತಿ ಡಿಸ್ಟೆನ್ಸು ಮೇಲೆ ಇದಾಗತ್ತೆ ನಾರು.
ಹ್ಞೂ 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 ಹ್ಞೂ
ಗೊಬ್ಬರ ಮಾಮೂಲಿ ಇದು 10-20.
ನಾಟಿ ಮಾಡೋಕ್ಕೆ ಮುಂಚೆ ನಿಮ್ಮ ಭೂಮಿಗೆ ಏನೇನು ಗೊಬ್ಬರ ಕೊಡ್ತೀರಾ?
ಗೊಬ್ಬರ ಕೋಳಿ ಗೊಬ್ಬರ ಹಾಕ್ತೀವಿ, ತಿಪ್ಪೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ಮತ್ತು 10-26 ಅದು
ಹ್ಞೂ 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 ಹ್ಞೂ
ವಾಡು 50 ರೂಪಾಯಿ.
ಹಾಕ್ತೀವಿ, ಪೊಟ್ಯಾಶು, ಇನ್ನೂ ಏನೇನೋ ಹಾಕ್ತೀವಿ.
ಓಕೆ. ಹ್ಞೂ ಹ್ಞೂ
ಈ ಅಗ್ರಿದೆಲ್ಲ ಏನೇನೋ ಇದೈತೆ ಅದೇ.
ಹಾಂ, ಸಾವಯವ ಗೊಬ್ಬರಗಳೆಲ್ಲ ಹಾಕ್ತೀರಾ ಸರ್?
ಹ್ಞೂ
ತಿಪ್ಪೆ ಗೊಬ್ಬರ ಎಷ್ಟು ಲೋಡ್ ಹಾಕ್ತೀರಾ ಎಕರೆಗೆ?
ಹಾಕ್ತೀವಿ, 7, 8, 10.
ಒಂದು ಎರಡು ಲೋಡು.
ಹ್ಞೂ ಹ್ಞೂ
ನೀವು ಮಾತಾಡ್ರಪ್ಪ, ನಾನು ಹೋಗ್ಬೇಕು.
ಹ್ಞೂ
ಇಲ್ಲ,
ಒಂದು ಲೋಡ್ ಏನು ಬೀಳುತ್ತೆ ಸರ್ ಖರ್ಚು, ರೇಟು?
ಸರ್, ಒಂದು ಲೋಡು 4,500-5,000 ಬೀಳುತ್ತೆ.
ಕೊತ್ತಂಬರಿ ಬೀಜ ಬೇಕು, ಮಸಾಲೆ ಗಿಡಕ್ಕೆ ಹೋಗ್ಬೇಕು.
ಹಾಂ ಹಾಂ ಹಾಂ
ಸ್ವಲ್ಪ ಇದರಲ್ಲಿ ಹುಲ್ಲಿದೆ,
4.5ರಿಂದ
ಹಾಂ ಹಾಂ
ಈ ಹುಲ್ಲನ್ನು ಕಿತ್ತರೆ ಒಳ್ಳೇದಾಯ್ತು.
5,000 ಚೆಲ್ಲೋದು ಅದೆಲ್ಲ ಒಂದು 5,000 ಮೇಲೆ ಬಂದುಬಿಡುತ್ತೆ.
ಯಾಕಂದ್ರೆ ಇದು ಹುಳ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಬರೀ ಗೊಬ್ಬರದ ಮಾತ್ರ?
ಹ್ಞೂ, ಗೊಬ್ಬರದ್ದು ಮಾತ್ರ.
ಕಸ ಇಲ್ಲಿ.
ಅದ್ರ ಜೊತೆಗೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕ್ತೀರಾ?
ಹ್ಞೂ, ಹಾಕ್ತೀವಿ ಬೇವಿನ ಹಿಂಡಿ.
ಎಷ್ಟು ಮೂಟೆ ಹಾಕ್ತೀರಾ ಬೇವಿನ ಹಿಂಡಿ?
ಎಕರೆಗೆ 10 ಮೂಟೆ.
ಓಕೆ.
ಇನ್ನು ಇದು ಯಾವುದಪ್ಪ ಅದು?
ಹೊಂಗೆ ಹಿಂಡಿ ಎಷ್ಟು ಮೂಟೆ ಹಾಕ್ತೀರಾ ಸರ್?
ಹ್ಞೂ, ಅದೂ ಹಾಕಬೇಕು, ಒಂದು 7-8 ಮೂಟೆ, 10 ಮೂಟೆ ಅದು ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎಷ್ಟಾದರೂ ಹಾಕಿದ್ರೂ ಪರವಾಗಿಲ್ಲ.
ಓಕೆ.
ಒಂದು 10 ಮೂಟೆ ಎಕರೆಗೆ, ಅದು 10 ಮೂಟೆ ಇದು 10 ಮೂಟೆ ಹಾಕಿದ್ರೆ ಚೆನ್ನಾಗಿ ಇಳುವರಿ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಇದು DAP 10-20 ಎಷ್ಟು ಮೂಟೆ ಹಾಕ್ತೀರಾ ಸರ್ ಎಕರೆಗೆ?
DAP ಸ್ವಲ್ಪ ಕಡಿಮೆ, ಎಕರೆಗೆಲ್ಲ 1-2 ಮೂಟೆ DAP.
ಹ್ಞೂ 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 ಪೊಟ್ಯಾಶು?
ಪೊಟ್ಯಾಶು 1-2 ಮೂಟೆ, 3 ಮೂಟೆ.
ಓಕೆ.
ಆ ಥರ ಹಾಕ್ತೀವಿ.
ಸೊ ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಸ್ಟೇಜ್ ವೈಸ್ ಯಾವ ಗೊಬ್ಬರಗಳು ಕೊಡ್ತೀರಾ ಬೆಳೆಗೆ?
ಹಾಂ, ಫಸ್ಟು 19 ಅಲ್ಲಿ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅದೇನೇನೋ ಲುಮಿಕ್ ಆಸಿಡು, ಕ್ಯಾನುಗಳು, ಇನ್ನೂ ಏನೇನೋ ರೂಟ್ ಕೇರು ಏನೇನೋ ಬಿಡ್ತೀವಿ.
ಹ್ಞೂ ಹ್ಞೂ ಕ್ಯಾನಗಳು. ಹ್ಞೂ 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 ಇದು ನಾಟಿ ಮಾಡಿ ಎಷ್ಟು ಎಷ್ಟು ತಿಂಗಳಾಗಿದೆ ಸರ್ ನಾಟಿ ಮಾಡಿ ಕರೆಕ್ಟಾಗಿ ಇವತ್ತಿಗೆ?
ಸರ್, ಇದು
50ರಿಂದ 60 ದಿನ ಆಗಿದೆ ಹೆಚ್ಚು ಕಮ್ಮಿ.
50ರಿಂದ 60 ದಿನ ಆಗಿದೆ.
ಸ್ವಲ್ಪ ಬೆಳೆ ತೋರಿಸ್ತೀರಾ ಸರ್, ಹೆಂಗಿದೆ ಏನಂತ, ಫಸಲು ಹೆಂಗಿದೆ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಹೆಂಗೆ ಕಚ್ಕೊಂಡಿದೆ?
ಸರ್ ಚೆನ್ನಾಗಿದೆ ನೋಡಿ. ಬನ್ನಿ ಈ ಕಡೆ. ಸ್ವಲ್ಪ ಬಿಸಿಲಿಗೆ ಕ್ರಾಪ್ ಕಡಿಮೆ ಬಂದಿದೆ, ರೇಟ್ ಮಾತ್ರ ಜಂಪ್ ಆಗಿಲ್ಲ ನೋಡಿ.
ಹ್ಞೂ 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 ಫಸಲೆಲ್ಲ ಚೆನ್ನಾಗಿ ಕಚ್ಕೊಂಡಿದೆ.
ಹ್ಞೂ
ಓಕೆ. ಸೊ ನಿಮ್ಗೆ ಹೆಂಗೆ ಅನಿಸ್ತಿದೆ ಸರ್, ಚಾಂಪಿಯನ್ ವೆರೈಟಿಗೂ ಬೇರೆ ವೆರೈಟಿಗೂ ಹೆಂಗೆ ಅನಿಸ್ತಿದೆ?
ಹಾಂ, ಚಾಂಪಿಯನ್ ವೆರೈಟಿನೂ ಪರವಾಗಿಲ್ಲ ಅನ್ಸುತ್ತೆ ಸರ್. ಇದು
ಇಲ್ಲ, ಸಾಹೋಗೂ ಚಾಂಪಿಯನ್ಗೆ ಏನು ಡಿಫ್ರೆನ್ಸ್ ಅಂತ ಹೇಳೋಕ್ಕಾಗುತ್ತಾ?
ಸಾಹೋನೇ ಚೆನ್ನಾಗಿರತ್ತೆ, ಆದರೆ ಅದೇನೋ ವೈರಸ್ಸು ಅದು ಇದು ಅಂತಾರೆ ಅಂದ್ಬಿಟ್ಟು ಈ ಸಲ ಚಾಂಪಿಯನ್ನು, ಬಾಹು, ಇನ್ನು ಏನೇನೋ
ಹ್ಞೂ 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 ಹ್ಞೂ
దాని పూకు
ನಾಟಿ ಮಾಡಿದ್ದೀವಿ.
ಹಾಂ ಓಕೆ ಸರ್, ಸಾಹೋಗಿಂತ ನಿಮ್ಮ ಪ್ರಕಾರ ಚಾಂಪಿಯನ್ ಚೆನ್ನಾಗಿದೆ.
ಹ್ಞೂ, ಪರವಾಗಿಲ್ಲ.
ಇದರಲ್ಲಿ ವೈರಸ್ ಏನಿಲ್ಲ ಸರ್?
ವೈರಸ್ಸು ಐತೆ,
ಕಡಿಮೆ.
ಸ್ವಲ್ಪ ಲೈಟ್ ಆಗಿದೆ, ಪರವಾಗಿಲ್ಲ.
ಲೈಟಾಗಿ ಐತೆ. ಹ್ಞೂ, ಪರವಾಗಿಲ್ಲ.
ಓಕೆ ಓಕೆ ಸರ್, ಒಂದು ಎಕರೆ ಟೊಮೆಟೊ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಹಾಂ,
ಒಂದ್ 2 ಲಕ್ಷ ಬರ್ತದೆ.
1.5 ಲಕ್ಷದಿಂದ ಸರ್ 2
ಹಾಂ ಹಾಂ
ಗಿಡ ಏನೇನ ಚೆನ್ನಾಗಿ
ಲಕ್ಷವರೆಗೂ.
ಓಕೆ ಸರ್, ನಿಮ್ಮ ಅನುಭವದಲ್ಲೇ ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ಔಷಧಿಗಳ ಬಗ್ಗೆ ಹೇಳ್ತೀರಾ?
ಹ್ಞೂ,
ಅಂಗಮಾರಿ ರೋಗ ಬರ್ತದೆ, ಇಲ್ಲ ಮಾಜಿಗೆ ರೋಗ ಬರ್ತದೆ.
ಹಂಗೆ ಮಾರಿ ಬರುತ್ತೆ, ಇದು ಲಿಪ್ ಮೈನರ್ ಬರುತ್ತೆ, ಹೂವು ಉದುರೋದು,
ಹ್ಞೂ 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 ಓಕೆ.
ಇದು ವೈರಸ್ಸು, ಟ್ರಿಪ್ಸು, ಮೈಟ್ಸು ಎಲ್ಲ ಬರುತ್ತೆ
ವೈರಸ್ಸು, ಹ್ಞೂ ಹ್ಞೂ ಯಾವ ಥರ ಔಷಧಿಗಳು ಹೊಡಿತೀರಾ ತ್ರಿಪ್ಸ್ಗೆ, ಮೈಟ್ಸ್ಗೆ, ಊಜಿಗೆ, ವೈರಸ್ಗೆ?
ಸರ್. ಅದು ಏನೇನೋ ಹೊಡಿತೀವಿ ಸರ್, ಅದು ಸರಿಯಾಗಿ ಐಡಿಯಾ ಇಲ್ಲ.
ಹ್ಞೂ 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 ಅಂದರೆ ಅಂಗಡಿಯವ್ರು ಯಾವ್ದು ಕೊಡ್ತಾರೆ ನೀವು ಅದನ್ನು ಹೊಡಿತೀರಾ?
ಹಾಂ, ಟ್ರಿಪ್ಸು ಮೈಟ್ಸು ಅಂತ ಹೇಳಿದ್ರೆ ಅವರೇ ಅದು ಇದು ಎಕ್ಸ್ಚೇಂಜು ಒಂದೊಂದು ಟ್ರಿಪ್ಗೆ ಒಂದೊಂದು ಥರ ಕೊಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಪರವಾಗಿಲ್ಲ, ನಾವೆಲ್ಲ
ಸರ್, ಒಂದು ಎಕರೆಗೆ ಎಷ್ಟು ಬಾಕ್ಸ್ ಬರುತ್ತೆ ಇಳುವರಿ ಟೊಮೆಟೊ ಬೆಳೆ?
ಟೋಟಲ್ ಪೂರ್ತಿನಾ?
ಹಾಂ, ಸ್ಟಾರ್ಟಿಂಗ್ ಎಂಡ್ ಸ್ಯಾಂಪಲ್ ಆದಮೇಲೆ ಲಾಸ್ಟ್ ಕಟ್ಟಿಂಗ್ವರೆಗೂ ಎಷ್ಟು ಬಾಕ್ಸ್ ಬರುತ್ತೆ?
ಹಾಂ, ಒಂದು 2000, 1500ರಿಂದ 2000ವರೆಗೂ ಕೂಡ ಬರುತ್ತೆ.
1500ರಿಂದ 2000 ಬಾಕ್ಸ್ ಬರುತ್ತೆ.
ಹ್ಞೂ,
ಓಕೆ. ಸೊ ಸಾಹೋ ವೆರೈಟಿನ ಯಾವ ಯಾವ ವೆರೈಟಿ ಬಗ್ಗೆ ಹೇಳ್ತಾ ಇದ್ದೀರಾ ನೀವು?
ಸಹನೂ ಬರುತ್ತೆ.
ಹ್ಞೂ ಹ್ಞೂ
ಮುಂಚೆ ಒಂದ್ಸಲ ಬೆಲೆ ಚೆನ್ನಾಗಾಗಿತ್ತು, 1800 ಬಾಕ್ಸು, 2000 ಬಾಕ್ಸು ಆ ಥರ ಹೋಯ್ತು.
ಹ್ಞೂ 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 ಓಕೆ.
ಇನ್ನೂ ಭೂಮಿ ಎಲ್ಲ ಸ್ವಲ್ಪ ಚೆನ್ನಾಗಿದ್ದು ಎಲ್ಲ ಇದು ಸೆಟ್ಟಾದರೆ ಇನ್ನೂ ಮೇಲೆ ಕೂಡ ಕೊಯ್ಬೋದು.
ಹ್ಞೂ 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 ಓಕೆ. ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ ಸರ್ ಟೊಮೆಟೊ ಒಂದು ಸಲ ನಾಟಿ ಮಾಡಿದ್ಮೇಲೆ?
2.5 ತಿಂಗಳಿಗೆ ಅದು ಕ್ಲೈಮೇಟ್ ಮೇಲೆ ಡಿಫರೆನ್ಸ್ ಆಗುತ್ತೆ.
70, 75 ದಿನ, 80 ದಿನಕ್ಕೆ ಬರುತ್ತೆ ಹೆಚ್ಚು ಕಮ್ಮಿ.
ಹಾಂ.
ಓಕೆ ಸರ್, ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ?
ಮಾರ್ಕೆಟು ಕೋಲಾರ, ಒಡ್ಡಳ್ಳಿ,
ಹ್ಞೂ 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 ಸರ್ ಓಕೆ ಹೇಳಿ.
ಆ ಥರ ಕಳಿಸ್ತೀವಿ.
ಕೋಲಾರ, ವಡ್ಡಳ್ಳಿ.
ಹಾಂ.
ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರು ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಹ್ಞೂ. ರೇಟು 200 ರೂಪಾಯಿ ಮೇಲೆ ಹೋದರೆ, 200, 250 ರೂಪಾಯಿ ಮೇಲೆ ಹೋದರೆ ಬಂಡವಾಳ ಬರುತ್ತೆ.
ಹ್ಞೂ ಹ್ಞೂ
ಇದ್ರ ಇಲ್ಲಾಂದ್ರೆ ಅದು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕ್ರಾಪ್ ಎಲ್ಲ ಚೆನ್ನಾಗಿ ಸೆಟ್ಟಾಗಿ 250 ಮೇಲೆ ಹೋಗು, 300 ರೂಪಾಯಿವರೆಗೂ ಹೋದರೆ ಏನೋ ಬಂಡವಾಳ ಖರ್ಚು ಬರುತ್ತೆ.
ಹ್ಞೂ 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 ಮಿನಿಮಮ್ 200ರಿಂದ 300 ಹೋಗಬೇಕು ಅಂತ ಹೇಳ್ತಾರೆ.
ಹ್ಞೂ, 200ರಿಂದ ಬೆಲೆ ಸ್ವಲ್ಪ ಮೇಲು ಬೀಳು ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಸೆಟ್ಟಾಗಿ 300 ರೂಪಾಯಿವರೆಗೂ ಹೋದರೆ
ಹ್ಞೂ ಹ್ಞೂ
ಇದಾಗುತ್ತೆ.
ಸರ್ ಪ್ರೆಸೆಂಟ್ ಈಗ ಮಾರ್ಕೆಟಲ್ಲಿ 15 ಕೆಜಿ ಬಾಕ್ಸು 50, 100, 150 ಇದೆ. ಸೊ ಈ ರೇಟು ಹಾಂ ಹಾಂ ಹಾಂ
ಕೂಲಿಯವರು ಕೂಡ ಬರ್ತಾ ಇಲ್ಲ ಸರ್ ಇವಾಗ. ಕೂಲಿಯವರು ಕೂಡ ಕೈಯಿಂದ ಇದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಸೊ ನಿಮ್ದು ಇನ್ನೂ ಸ್ಯಾಂಪಲ್ ಬರೋದು ಇನ್ನೂ ಒಂದು 20-25 ದಿನ ಆಗುತ್ತೆ.
ಹ್ಞೂ, 20-25 ದಿನ ಆಗುತ್ತೆ.
ಸೊ ಅವಾಗ ರೇಟ್ಗಳು ಹೆಂಗಿರುತ್ತೆ ಅಂತ ಹೇಳೋಕ್ಕಾಗುತ್ತಾ?
ಏನೋ ರೇಸ್ ಆಗ್ಬೋದು ಅಂತವ್ರೆ, ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಪಾರ್ಸಲ್ ಅವರು ಅದು ಇದು ಬಂದರೆ ರೇಸ್ ಆಗಬಹುದು ಅಂತಾರೆ.
ರೈಸ್ ಆಗಬಹುದು. ಹಾಂ ಹಾಂ
ಇಲ್ಲ ಅಂದರೆ ಏನು ಬಂಡವಾಳ ಕೂಡ ಆಗಲ್ಲ.
ಇದೇ ರೇಟ್ಗಳು ಹೋದರೆ ರೈತರಿಗೆ ಲಾಸ್ ಆಗುತ್ತೆ.
ಹಾಂ, ಲಾಸ್ ಆಗುತ್ತೆ, ತುಂಬಾ ಲಾಸ್ ಆಗುತ್ತೆ.
ಓಕೆ ಓಕೆ ಸರ್, ಸರ್ಕಾರ ಕಡೆಯಿಂದ ರೈತರಿಗೆ ಏನಾದರೂ ಸೌಲಭ್ಯಗಳು ಬಂದಿದೆ ನಿಮ್ಮವರೆಗೂ ಬಂದಿದೆಯಾ?
ಹಾಂ, ನಮ್ಮೂರಿಗೂ ಏನು ಬಂದಿಲ್ಲ ಸರ್ ಇವಾಗ.
ಹ್ಞೂ ಹ್ಞೂ ಹ್ಞೂ
2-3 ಸಲ ಫೋಟೋ ಎಲ್ಲ ಇಳಿಸ್ಕೊಂಡು ಹೋದ್ರು, 1 ರೂಪಾಯಿ ಕೂಡ ಬಂದಿಲ್ಲ, ಏನಿಲ್ಲ.
ಹ್ಞೂ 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 ಈಗ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಾವು ರೈತರ ಪರವಾಗಿದ್ದೀವಿ ಅಂತ ಹೇಳ್ತವ್ರೆ.
ಹ್ಞೂ. ಹಾಂ,
ಸೊ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಯಾರೂ ಇಲ್ಲ ಸರ್ ಅದು ರೈತರ ಪರವಾಗಿ
ಹಾಂ ಹಾಂ ನಿಮ್ಮವರೆಗೂ ಯಾವುದೇ ಥರ ಸರ್ಕಾರದ ಸೌಲಭ್ಯಗಳು ಬಂದಿಲ್ಲ.
ಯಾವುದೇ ಥರ ಸೌಲಭ್ಯ ಇದು ಬಂದಿಲ್ಲ ರೈತರಿಗೆ, ಯಾವುದು ಸೌಲಭ್ಯನೇ ಸಿಗಿಲ್ಲ.
ಹ್ಞೂ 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 ಸರ್, ಈಗ ಕೃಷಿ ಇಲಾಖೆ ಕಡೆಯಿಂದ ಕೃಷಿ ಭಾಗ್ಯ ಅಂತ ಒಂದು ಹೊಸದಾಗಿ ಸ್ಕೀಮ್ ಮಾಡಿದ್ದೀರಾ, ಇದ್ರ ಬಗ್ಗೆ ನಿಮ್ಗೇನಾದ್ರು ಗೊತ್ತಾ?
ಹ್ಞೂ ಹ್ಞೂ
ಅಥವಾ ಯಾರಾದ್ರು ಕೃಷಿ ಅಧಿಕಾರಿಗಳು ಬಂದು ನಿಮ್ಮ ತೋಟಕ್ಕೆ ವಿಸಿಟ್ ಮಾಡಿ ಹೇಳಿದಾರಾ ಹಿಂಗೆ?
ಸರ್, ಯಾರು ಯಾರು ಹೇಳಿಲ್ಲ ಸರ್ ನಮಗೆ.
ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ?
ಹಾಂ, ಅದ್ರ ಬಗ್ಗೆ ಗೊತ್ತಿಲ್ಲ.
ಓಕೆ, ಅದು ಕೃಷಿ ಹೊಂಡ ಬಗ್ಗೆ ಸ್ಕೀಮ್ ಸರ್ ಅದು. ಅಂದರೆ ಯಾರು ನಿಮ್ಮ ತೋಟವರೆಗೂ ಯಾರೋ ಕೃಷಿ ಅಧಿಕಾರಿಗಳು ಬಂದಿಲ್ಲ?
ಯಾರು ಬಂದಿಲ್ಲ ಸರ್.
ಯಾರೂ ಬಂದಿಲ್ಲ. ಸರ್, ನಿಮ್ಮ ಅನುಭವ ಪ್ರಕಾರ ಟೊಮ್ಯಾಟೊ ಬೆಳೆ ಲಾಭದಾಯಕನ ನಷ್ಟನಾ?
ಹಾಂ, ಒಂದು ಟೈಮಲ್ಲಿ ಲಾಭದಾಯಕನೇ, ಈ ಟೈಮಲ್ಲೆಲ್ಲ ಪೂರ್ತಿ ಲಾಸ್
ಹ್ಞೂ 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 ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಟೊಮ್ಯಾಟೊ ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಸರ್. ಅದೇ ಸೀಸನಲ್ಲಿ ಮಾಡ್ಬೋದು, ಈ ಥರ ರೇಟ್ ಹೋದರೆ ಏನು ವರ್ಕೌಟ್ ಆಗಲ್ಲ.
ಹ್ಞೂ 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 ಸೀಸನ್ ಅಂದರೆ ನಿಮ್ಮ ಅನುಭವ ಪ್ರಕಾರ ವರ್ಷದಲ್ಲಿ ಯಾವ ತಿಂಗಳು, ಯಾವ ತಿಂಗಳು?
6, 7, 8ನೇ ತಿಂಗಳು.
ಹ್ಞೂ ಹ್ಞೂ ಆ ಟೈಮಲ್ಲಿ ಕೊಯ್ತಾ ಇರಬೇಕು.
ಹ್ಞೂ, ಆ ಟೈಮಲ್ಲಿ ಕೊಯ್ಬೇಕು.
ಹ್ಞೂ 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 ಹ್ಞೂ
4ನೇ ತಿಂಗಳಿಂದ ಮೇಲೆ, 4, 5, 6, 7.
ಹ್ಞೂ ಹ್ಞೂ ಸರ್, ನೀವು ಎಷ್ಟು ವರ್ಷಗಳಿಂದ ಟೋಟಲ್ ಬೇಸಾಯ ಮಾಡ್ತಾಯಿದ್ದೀರಾ ಸರ್?
ಸರ್, ನಾವು ಮಾಡ್ತಾಯಿದ್ದೀವಿ ಒಂದು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
ನೀವು ಎಷ್ಟು ವರ್ಷಗಳಿಂದ? 15 ವರ್ಷಗಳಿಂದ ಮಾಡ್ತಾಯಿದ್ದೀರಾ. ಸೊ ಯಾವ
ಹ್ಞೂ, ನಮ್ಮ ಚಿಕ್ಕಂದಿ ನಮ್ಮ ಅಪ್ಪ ಅವರೆಲ್ಲ ವ್ಯವಸಾಯನೇ, ನಾವು ವ್ಯವಸಾಯ ಮಾಡ್ತಾ ಇರೋದು ಒಂದು 15 ತಿಂಗಳು, 5 15 ವರ್ಷದಿಂದ ಈ ಕಡೆ.
ಹ್ಞೂ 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 ಈ 15 ವರ್ಷದಲ್ಲಿ ಯಾವ ವರ್ಷದಲ್ಲಿ ನಿಮ್ಗೆ ಒಳ್ಳೆ ರೇಟ್ ಸಿಕ್ಕಿದೆ ಟೊಮೊಟೊ, ಎಸ್ಪೆಷಲಿ ಟೊಮೊಟೊ ಲಾಭ ತಂದಿದೆ ಅಂತ ಹೇಳೋಕ್ಕಾಗುತ್ತೆ? ಯಾವ
ಮೊನ್ನೆ ವರ್ಷವೂ ಸ್ವಲ್ಪ ಪರವಾಗಿಲ್ಲ, ಅದಕ್ಕೆ ಮುಂಚೆ ವರ್ಷವೂ ಸ್ವಲ್ಪ ಚೆನ್ನಾಗಿ ರೇಟ್ ಹೋಯ್ತು.
ಹ್ಞೂ ಹ್ಞೂ. ಅಲ್ಲ, 1000, 2000, 2500 ಆ ರೇಟುಗಳು ಹೋಯ್ತಲ್ಲ, ನಿಮ್ಗೆ ಏನಾದ್ರು ಆ ಟೈಮಲ್ಲಿ ಸಿಕ್ಕಿತಾ?
2000. ಹ್ಞೂ. ಆವಾಗ ನಮ್ಮದು ಫಸಲಿಲ್ಲ ಸರ್.
ಫಸಲಿಲ್ಲ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಡೋದು ತುಂಬ ಧನ್ಯವಾದಗಳು sir.
ಹಾಂ, okay okay, thank you sir.
అవును, నాకైతే.